Hi hello guys, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. Good morning guys, welcome back my YouTube channel. ಇವತ್ತು ಮೊದಲನೇ ಕಾರ್ತಿಕ ಸೋಮವಾರ ಬಂದಿದೆ. ಅದಕ್ಕೋಸ್ಕರ ನಾನು ದೀಪ ಹಚ್ಚಲಿಕ್ಕೆ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾಕಂದರೆ ಫಸ್ಟ್ ಕಾರ್ತಿಕ ಸೋಮವಾರ ಅಲ್ವಾ, ನಾನು 4 ಕಾರ್ತಿಕ ಸೋಮವಾರನೂ ಕೂಡ ದೀಪ ಹಚ್ತೀನಿ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ನಮ್ಮ ಫ್ಯಾಮಿಲಿ ಕೂಡ ಬಂದಿದೆ. ಗೈಸ್ ನೋಡ್ಬೋದು, ಎಲ್ಲರೂ ಕೂಡ ದೀಪ ಮತ್ತು ಎಣ್ಣೆ, ಬತ್ತಿ, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಹೂಗಳು ಮತ್ತು ಅಕ್ಕಿ ಮತ್ತು ಪ್ಲೇಟು ಮತ್ತು ಬೆಲ್ಲ ಎಲ್ಲ ಕೂಡ ಇಟ್ಕೊಂಡು ಪ್ರತಿಯೊಬ್ಬರು ಮಹಿಳೆಯರು ಇಲ್ಲಿ ನೋಡಿ ದೀಪ ಹಚ್ತಿದ್ದಾರೆ ಆ ಶಿವನ್ಗೆ. ಈ ಕಾರ್ತಿಕ ಸೋಮವಾರ ಬಂದುಬಿಟ್ರೆ ನೋಡಲಿಕ್ಕೆ ಆಗಲ್ಲ, ದೇವಸ್ಥಾನದಲ್ಲಿ ಅಷ್ಟೊಂದು ಸುಂದರವಾಗಿರುತ್ತೆ. ಎರಡು ಕಣ್ಣಲ್ಲೂ ನಾವು ತುಂಬಿಕೊಳ್ತೀವಿ ದೇವರನ್ನ. ಎರಡು ಕಣ್ಣು ನೋಡಲಿಕ್ಕೆ ಸಾಲದು, ಅಷ್ಟು ಚೆನ್ನಾಗಿ ಸುಂದರವಾಗಿ ದೇವಸ್ಥಾನ ಅಲಂಕಾರ ಮಾಡಿರ್ತಾರೆ. ಅಷ್ಟು ನೋಡಿ ಎಲ್ಲರೂ ಕೂಡ ದೀಪ ಹಚ್ತಾ ಇದ್ದಾರೆ, ನಾನು ಕೂಡ ದೀಪ ಹಚ್ತಾ ಇದ್ದೀನಿ.
ಮಗು ತಲೆ ತಲೆ.
ನಾನು ಕೂಡ ದೇವರಿಗೆ ದೀಪ ಬೆಳಗಿ ಸರ್ವೋ ಜನೋ ಸುಖಿನೋ ಭವಂತು, ಎಲ್ಲರಿಗೂ ಕೂಡ ಒಳ್ಳೇದು ಮಾಡಪ್ಪ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು, ಯಾರಿಗೂ ನೆಗೆಟಿವ್ ಆಗಬಾರ್ದು, ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ.
ನಮ್ಮಮ್ಮ ಕೂಡ ಕ್ಯೂ ಅಲ್ಲಿ ಹೋಗ್ತಿದ್ದಾರೆ.
ಮಾಮ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮಗೆ ದೇವಸ್ಥಾನಕ್ಕೆ ಹೋಗಿ?
ಸಖತ್ತಾಗಿ.
ಸಖತ್ತಾ?
ಸಖತ್ತಾಗಿ ಅಂತ.
ಓಕೆ.
ಇವತ್ತು ಕಾರ್ತಿಕ ಮಾಸ ಅಲ್ವಾ?
ಓಕೆ.
ಅದಕ್ಕೆ.
ಅದಕ್ಕೆ ಎಷ್ಟೊಂದು ಭಕ್ತಾದಿಗಳು ಬಂದ್ಬಿಟ್ಟಿದ್ದಾರೆ ನೋಡಿ.
ದೀಪ ಹಚ್ಚಲಿಕ್ಕೆ.
ಓಕೆ.
ಕಾರ್ತಿಕ ದೀಪ. ತ್ರಯಂಬಕಂ ಯಜಮಾಯೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಗ ಬಂಧನಾತ್ ಮೃತ್ಯುರ್ಮೋಕ್ಷೀ ನಮಾಮ್ಯಂ. ಶಿವನ ಶ್ಲೋಕ ಹೇಗಿತ್ತು ಗೈಸ್?
ಇದು ಒಂದು ಚಿಕ್ಕ ಕೆರೆ.
ತುಂಬಾನೇ ಚೆನ್ನಾಗಿತ್ತಾ? ಚೆನ್ನಾಗಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ತೀರಲ್ಲ ಹೇಗಿತ್ತು ಅಂತ. ಗೈಸ್, ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ನೋಡಿ, ಶಿವನ್ಗೆ ಎಷ್ಟೊಂದು ಅಲಂಕಾರ ಮಾಡಿದ್ದಾರೆ ಅಂತ. ನೀವು ಅಲ್ಲಿಂದನೇ ದೇವ್ರ ಹತ್ರ ಬ್ಲೆಸ್ಸಿಂಗ್ ಮಾಡಿಸ್ಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಕೂಡ ಕೇಳ್ಕೊತೀನಿ ದೇವ್ರ ಹತ್ರ. ಇವತ್ತು ಮೊದಲನೇ ಕಾರ್ತಿಕ್ ಸೋಮವಾರ ಅಲ್ವಾ, ಅದಕ್ಕೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶಿವನ್ಗೆ ನೋಡಿ. ನೋಡ್ಲಿಕ್ಕೆ ಎರಡು ಕಣ್ಣಂತೂ ಸಾಲದು.
ನೋಡಿ ಗಾಯ್ಸ್, ಎಷ್ಟು ಜನ ಇದ್ದಾರೆ ಎಲ್ಲ ನೋಡಿ ಶಿವನ್ನ.
ಗೈಸ್, ನಾವು ನೋಡ್ಬೋದು ದೇವಸ್ಥಾನನೂ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಲೈಟಿಂದ ಹೆಂಗ್ ಕಂಗೊಳಿಸ್ತಾ ಇದೆ ನೋಡಿ. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶಿವನ ದೇವಸ್ಥಾನನ. ನೋಡ್ಬೋದು ಸುತ್ತ ಎಲ್ಲ ಎಷ್ಟು ಚೆನ್ನಾಗಿ ದೀಪದಿಂದ ಅಲಂಕಾರ ಮಾಡಿದ್ದಾರೆ ಅಂತ.
ಪಾಪ ಕಾಸಿದ್ಯಮ್ಮ ಮಂಗಳಾರತಿಗೆ.
ಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ.
Wow, good baby. ನೋಡಿ ನಮ್ಮ ಮಸ್ತೌಕ ಶಿವನ್ ಹೆಂಗ್ ಇಷ್ಟು ಚೆನ್ನಾಗಿ ಹೇಳಿದ್ರು. Keep it up.
Guys, ನನ್ನ ಮಗಳು ಕೂಡ ನೋಡಿ ಡಾಗಿ ಡಾಗಿ ಅಂತ ಹಿಂದೆ ಓಡ್ತಿದ್ದಾಳೆ.
ನಿಮ್ ಫ್ರೆಂಡ್ಸು.
ಯಾಕಂದ್ರೆ ನಮ್ಮ ಮನೆಯಲ್ಲಿ ಬ್ರೌನಿನ ಆಟ ಆಡಿಸಿ ಅವಳಿಗೆ ಅಭ್ಯಾಸ ಅಲ್ವಾ, ಎಲ್ಲಿ ಕಂಡ್ರೂ ಸಹ ಅವ್ರನ್ನ ಬಿಡೋದೇ ಇಲ್ಲ, ಅವಳು ಹಿಂದಿಂದನೇ ಹೋಗ್ತಿರ್ತಾಳೆ.
ಹಾಯ್ ಬಾಯ್ಸ್. ಏಯ್
ಇವಾಗ ಪ್ರಸಾದ ಕೂಡ ಕೊಡ್ತಿದ್ದಾರೆ ನೋಡಿ. ಅಲ್ಲಿ ಯಾವಾಗಲೂ ಕೂಡ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ.
ಮಾ, ಏನೇನ್ ಪ್ರಸಾದ ಇದೆ?
ಬಾತು ಮೊಸರು ಅನ್ನ ಮತ್ತೆ ಇದು ಬಾಳೆಹಣ್ಣು ರಸಾಯನ, ಪಂಚಾಮೃತ ರಸಾಯನ ಬಾಳೆಹಣ್ಣು.
ಹ್ಮ್. ಓಕೆ. ತಿನ್ನಿ ತಿನ್ನಿ.
ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟು ನಮ್ಮ ಮಮ್ಮಿ.
ಗೈಸ್, ದೇವಸ್ಥಾನ ಅಲಂಕಾರ ನೋಡಿದ್ರಲ್ಲ, ಮತ್ತೆ ನಾವು ಕೂಡ ಹೇಗೆ ದೀಪ ಹಚ್ಚಿದ್ವಿ ಮತ್ತೆ ದೇವರನ್ನು ಕೂಡ ನೋಡಿದ್ವಿ ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸಿದ್ನಲ್ಲ.
ನೋಡ್ತಾ
ನಂತರ ಇವಾಗ ಎರಡನೇ ಕಾರ್ತಿಕೆ ಸೋಮವಾರನ ನೋಡೋಣ ಬನ್ನಿ. ಎಲ್ಲಿ ದೀಪ ಹಚ್ಚಿದ್ವಿ ಅಂತ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಂಡು ಹೋಗ್ತೀನಿ. ಎರಡನೇ ಕಾರ್ತಿಕೆ ಸೋಮವಾರದಂದು ನಾನು ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಅಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ, ನೋಡ್ಬೋದು ನೀವು ಇವಾಗ.
ಸ್ವಲ್ಪ ಸೈಡ್.
ಗೈಸ್, ನಾನು ಕೂಡ ದೇವರಿಗೆ ದೀಪಗಳನ್ನ ಹಚ್ಚಿ ಆರತಿ ಮಾಡ್ತಾ ಇದ್ದೀನಿ ಮತ್ತು ನಮಸ್ಕಾರ ಕೂಡ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲೂ ಕೂಡ ನೀವು ನೋಡ್ಬೋದು, ಆ ದೇವರ ಮನೆತನದವರು ಕೂಡ ದೇವರ ಭಜನೆನ ಮಾಡ್ತಿದ್ದಾರೆ. ಶಿವಂದನ್ನ ಮಾದೇಶ್ವರ ಮಾದೇಶ್ವರ ಅಂತ ನೋಡಿ ಭಜನೆ ಮಾಡ್ತಿದ್ದಾರೆ. ಕೇಳಲಿಕ್ಕೆ ಎರಡು ಕಿವಿಗಂತೂ, ಕಣ್ಣಂತೂ ನೋಡಲಿಕ್ಕೆ ನನಗಂತೂ ಕಿವಿಲಿ ಇಂಪಾಗ್ಬಿಡ್ತು. ಮತ್ತು ಕಣ್ಣು ಕೂಡ ಎಷ್ಟೊಂದು ಖುಷಿ ಆಯಿತು ಅಂತಂದರೆ ನೋಡಲಿಕ್ಕೆ ತುಂಬಾ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಭಜನೆ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ದೇವಸ್ಥಾನ ಅಲಂಕಾರನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ನೀವು. ದೇವರು ಕೂಡ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಿಮಗೆ ಒಳಗಡೆ ಈಗ ಕರ್ಕೊಂಡೋಗಿ ತೋರಿಸ್ತೀನಿ ನೋಡಿ ಗೈಸ್. ಗೈಸ್ ನೋಡಿ, ಇಲ್ಲಿ ಶಿವ ಮತ್ತು ಸುಬ್ರಹ್ಮಣ್ಯ, ಗಣಪತಿ ಎಲ್ಲ ದೇವರುಗಳು ಕೂಡ ಇದೆ. ದೇವಸ್ಥಾನದ ಸ್ಟ್ಯಾಚುದಲ್ಲಿ ಪಾರ್ವತಿ ಮತ್ತು ಶಿವ, ಸುಬ್ರಹ್ಮಣ್ಯ ಮತ್ತು ಗಣೇಶನು ಕೂಡ ಸ್ಟ್ಯಾಚುದಲ್ಲಿದೆ. ಇವಾಗ ಎಲ್ಲರೂ ಕೂಡ ಆರತಿ ಮಾಡ್ತಿದ್ದಾರೆ. ಇವಾಗ ನೋಡಿ, ಮಹದೇಶ್ವರನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಂತ ಹೂವಿನಿಂದ ತುಂಬಾನೇ ಎದ್ದು ಕಾಣಿಸ್ತಿದ್ದಾರೆ ದೇವರು ಕೂಡ. ಎರಡನೇ ಕಾರ್ತಿಕೆ ಸೋಮವಾರದಲ್ಲಿ ಮಹದೇಶ್ವರನಿಗೆ ನಾವು ದೀಪ ಹಚ್ಚಿದ್ವಿ ಮತ್ತು ದೇವರು ಹೇಗೆ ಅಲಂಕಾರ ಮಾಡಿದ್ರು ಅಂತ ನೀವು ನೋಡಿದ್ರಲ್ಲ. ಈಗ ಮೂರನೇ ಕಾರ್ತಿಕೆ ಸೋಮವಾರದಲ್ಲಿ ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಯಾವ ಶಿವನಿಗೆ ನಾವು ಎಲ್ಲಿ ದೀಪ ಹಚ್ಚಿದ್ವಿ ಅಂತ ಇವಾಗ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ನೋಡೋಣ. ಗೈಸ್, ನಾವು ಹೋಗಿದ್ದು ಮೂರನೇ ಕಾರ್ತಿಕೆ ಸೋಮವಾರದಲ್ಲಿ ನಾಗಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ನಾಗಲಿಂಗೇಶ್ವರ ದೇವಸ್ಥಾನದಲ್ಲಿ ದೀಪ ಹಚ್ತಾ ಇದ್ದೀವಿ ಇವಾಗ. ನೀವು ನೋಡ್ಬೋದು, ಅಲ್ಲಂತೂ ತುಂಬಾ ದೇವಸ್ಥಾನಕ್ಕೆ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ನೋಡಲಿಕ್ಕೆ ಅಲ್ಲೂ ಕೂಡ ಎರಡು ಕಣ್ಣು ಸಾಲದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಡೆಕೋರೇಷನ್ ಅಂದರೆ ನೀವು ನೋಡ್ತಾ ಹೋಗ್ಬೋದು. ನೀವು ಎಂಟ್ರೆನ್ಸಿಂದನೇ ಗೈಸ್ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ಲವರ್ನ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಕಲರ್ ಫ್ಲವರ್ನ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ದೇವ್ರನ್ನು ಕೂಡ ನಾಗಲಿಂಗೇಶ್ವರನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡ್ಬೋದು. ಸುತ್ತಮುತ್ತ ಕೂಡ ಡೆಕೋರೇಷನ್ ಮಾಡಿದ್ದಾರೆ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೀವೇ ಈ ವಿಡಿಯೋನಲ್ಲಿ ನೋಡ್ಕೊಂಡು ಹೋಗ್ತೀರಲ್ಲ. ನೋಡಿ ಗೈಸ್, ಎಷ್ಟೊಂದು ಅಲಂಕಾರಿತವಾಗಿ ದೇವಸ್ಥಾನ ಕಂಗೊಳಿಸ್ತಾ ಇದೆ. ತುಂಬಾನೇ ನನಗಂತೂ ಇಷ್ಟ ಆಗ್ಬಿಡ್ತು ನೋಡಿದ ತಕ್ಷಣ. ದೇವರು ಕೂಡ ಎದ್ದು ಬಂದಂಗಿತ್ತು ನನ್ನ ಮುಂದೆ. ನನಗಂತೂ ದೇವ್ರನ್ನ ನೋಡಿ ತುಂಬಾನೇ ಖುಷಿ ಆಗ್ಬಿಡ್ತು. ಆದರೆ ಆ ಕ್ಷಣಗಳನ್ನ ಯಾವತ್ತೂ ನಾವು ಮರೀಲಿಕ್ಕಾಗಲ್ಲ. ಈ ಕಾರ್ತಿಕ ಸೋಮವಾರ ಬಂದ್ರಂತೂ ಎಲ್ಲ ಶಿವನ ದೇವಸ್ಥಾನಗಳು ಕಂಗೊಳಿಸ್ತಾ ಇರ್ತವೆ. ಪ್ರತಿಯೊಬ್ಬರು ಕೂಡ ಹೋಗಿ ದೀಪ ಹಚ್ಚುತ್ತಾರೆ, ದೇವ್ರನ್ನ ಸ್ಮರಿಸ್ತಾರೆ, ದೇವ್ರನ್ನ ಬೇಡ್ತಾರೆ, ದೇವ್ರನ್ನ ಅಲಂಕರಿತವಾಗಿ ಮಾಡ್ತಾರೆ. ನೋಡಲಿಕ್ಕೆ ತುಂಬಾನೇ ಖುಷಿಯಾಗುತ್ತೆ. ನಾನು ಕೂಡ ಇವಾಗ ದೀಪಗಳೆಲ್ಲ ತೊಗೊಂಡೋಗಿದ್ದೀನಿ. ದೀಪಗಳೆಲ್ಲ ನಾನು ಹಚ್ಬೇಕು ಇವಾಗ ಅಲಂಕಾರ ಮಾಡಿ. ಮತ್ತು ಹೂಗಳು ಮತ್ತು ಅರಿಶಿನ ಕುಂಕುಮ, ಅಕ್ಕಿ, ಬೆಲ್ಲ ಪ್ರತಿಯೊಂದರಲ್ಲೂ ನಾನು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ದೇವರಿಗೆ ನಾನು ಆರತಿನ ಬೆಳಗಬೇಕು. ಅದಕ್ಕೋಸ್ಕರ ನಾನು ಕೂಡ ಇವಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಈಗ ರೆಡಿ ಮಾಡಬೇಕು. ಯಾಕಂದರೆ ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಹೋದ ತಕ್ಷಣ ದೇವಸ್ಥಾನ ನಿಮಗೆ ತೋರಿಸ್ದೆ, ಯಾವ ಥರ ನೋಡಿ ಡೆಕೋರೇಷನ್ ಮಾಡಿದ್ದಾರೆ ಫ್ಲವರಿಂದ ಅಂತ. ನನಗೆ ಇಷ್ಟ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ಫಸ್ಟೇ ವಿಡಿಯೋ ಮಾಡಿಕೊಂಡೆ. ಈಗ ನಾನು ಕೂಡ ದೀಪ ಹಚ್ಚಬೇಕು ಗೈಸ್. ನೀವು ಕೂಡ ನೋಡ್ತಾ ಇದ್ದೀರಲ್ಲ, ನಾವು ಅಡಿಕೆ ತಟ್ಟೆಗೆಲ್ಲನೂ ದೀಪಗಳನ್ನ ಇಟ್ಕೊಂಡು ನೋಡಿ, ನನ್ನ ಮಗಳು ಕೂಡ ತಟ್ಟೆಗೆ ಪೂಜೆ ಮಾಡ್ತಿದ್ದಾಳೆ. ದೀಪಗಳಿಗೆಲ್ಲ ಪೂಜೆ ಮಾಡಿ ನಂತರ ನಾವು ದೇವ್ರಿಗೆ ಆರತಿ ಬೆಳಗೋದು. ನೋಡಿ, ದೇವ್ರನ್ನು ಕೂಡ ನಾಗಲಿಂಗೇಶ್ವರ ದೇವರನ್ನು ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಪ್ಪ, ದೇವರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ. ಇಲ್ಲಿ ಏನಾಗಿದೆ ಅಂತಂದರೆ ಸಾಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಅದ್ರ ದೇವ್ರ ಪೂಜೆ ಮಾಡಬೇಕಾದ್ರೆ ಆ ಸೌಂಡ್ಸ್ನ ಕೇಳಿಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಕಾಪಿ ರೇಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಫುಲ್ಲು ದೇವ್ರದ್ದು ಸಾಂಗ್ಸ್ ಹಾಕ್ಬಿಟ್ಟು ಆ ಕಡೆ ಎಲ್ಲ ಭಜನೆ ಮಾಡ್ತಿದ್ದಾರೆ. ಹಿಂಭಾಗದಲ್ಲಿ ಪೆಂಡಲ್ ಹಾಕ್ಕೊಂಡು ಭಜನೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಆ ಸಾಂಗ್ಸ್ನೆಲ್ಲ ಕೇಳಿಸ್ಲಿಕ್ಕಾಗಲ್ಲ. ಗೈಸ್, ನೋಡಿದ್ರಲ್ಲ, ಮೂರನೇ ಕಾರ್ತಿಕೆ ಸೋಮವಾರದಲ್ಲಿ ನಾವು ಯಾವ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿದ್ವಿ ಅಂತ. ಗೈಸ್, ಇವಾಗ ನಾಲ್ಕನೇ ಅಂದರೆ ಕೊನೆಯ ಕಾರ್ತಿಕೆ ಸೋಮವಾರದಲ್ಲಿ ನಾವು ಯಾವ ದೇವರಿಗೆ ಹೋಗಿ ದೀಪ ಹಚ್ಚಿದ್ವಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ಕೊಂಡು ಬರ್ತೀನಿ. ಕೊನೆವರೆಗೆ ನೀವು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ನಾವು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ದೀಪ ಹಚ್ಚಲಿಕ್ಕೆ ಬಂದಿದ್ದೀವಿ. ನೀವು ನೋಡ್ಬೋದು ಎಂಟ್ರೆನ್ಸಲ್ಲಿ ಕೂಡ ಯಾವ ಥರ ಚಪ್ರ ಎಲ್ಲ ಹಾಕಿಬಿಟ್ಟು ತುಂಬಾ ಕೂಡ ನೀವು ನೋಡ್ಬೋದು. ದೇವಸ್ಥಾನ ಕಂಗೊಳಿಸ್ತಾ ಇದೆ. ನೀವು ನೋಡ್ತಾ ಹೋಗ್ಬೋದು ಎಷ್ಟು ಚೆನ್ನಾಗಿ ಇಲ್ಲೂ ಕೂಡ ಅಲಂಕಾರ ಮಾಡಿದ್ದಾರೆ ಅಂತ.
Sir, Chandramouleshwara temple. Priya, morning.
ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಸ್ತ್ರೀಯರು ದೀಪಗಳನ್ನ ಅಲಂಕಾರ ಮಾಡಿ ಮತ್ತು ಎಣ್ಣೆ ಎಲ್ಲ ಹಾಕಿ, ಬತ್ತಿ ಹಾಕಿ, ಹೂವಿನಿಂದ ಅಲಂಕಾರ ಮಾಡಿ ದೇವರಿಗೆ ದೀಪ ಹಚ್ತಾ ಇದ್ದಾರೆ ಅಂತ ನೀವು ಕೂಡ ನೋಡ್ಬೋದು. ಎಷ್ಟು ಚೆನ್ನಾಗಿ ದೀಪಗಳನ್ನ ಲೈನಕ್ಕೆ ಇಟ್ಟಿದ್ದಾರೆ, ಸಾಲಾಗಿ ಇಟ್ಟಿದ್ದಾರೆ. ಎಲ್ಲ ಕಡೆನೂ ಕೂಡ ಪ್ರತಿಯೊಬ್ಬರು ಕೂಡ ಬಂದವರೆಲ್ಲ ದೀಪ ಹಚ್ತಿದ್ದಾರೆ. ಯಾಕಂದರೆ ಕೊನೆ ಕಾರ್ತಿಕೆ ಸೋಮವಾರ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೂಡ ಅಂದರೆ ಫಸ್ಟಿಂದನೂ ಕೂಡ ಹಚ್ಕೊಂಡು ಬಂದಿರ್ತಾರೆ. ನೋಡ್ಬೋದು ಎಷ್ಟು ರಶ್ ಇದ್ದಾರೆ ಅಂತ. ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲೂ ಕೂಡ ಲೈಟಿಂದ ಮತ್ತು ದೀಪದಿಂದ ಅಲಂಕರಿತವಾಗಿ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಭಕ್ತಾದಿಗಳು ಕೂಡ ಸಾಲಾಗಿ ದೇವಸ್ಥಾನದೊಳಗಡೆ ಹೋಗ್ತಿದ್ದಾರೆ. ದೀಪ ಹಚ್ಚೋರು ಕೂಡ ದೀಪನ ಹಚ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ ಅಂತ. ನಾನು ಕೂಡ ಇವಾಗ ದೀಪದಿಂದ ದೇವರಿಗೆ ಆರತಿ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು ಇವಾಗ.
ಆಯ್ತಣ್ಣ, ನಾವು ಒಂದು ಅದೇ ಎಲ್ಲ ನೀವಿದ್ರೆ ಬರ್ತೀವಿ, ಇಲ್ಲ ಬರಲ್ಲ.
ಗೈಸ್, ಚಂದ್ರಮೌಳೇಶ್ವರ ದೇವರನ್ನು ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಕೂಡ ನೋಡ್ಬಿಟ್ಟು ತುಂಬಾನೇ ಖುಷಿ ಪಟ್ವಿ.
ಗೈಸ್, ಇಲ್ಲೂ ಕೂಡ ಸುಬ್ರಹ್ಮಣ್ಯನಿಗೆ ತೆಂಗಿನಕಾಯಿ ಹೋಳಿಂದ ದೀಪ ಹಚ್ತಿದ್ದಾರೆ, ನೋಡ್ಬೋದು ನಾವು. ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪಾರ್ವತಿ ಕೂಡ ಇದ್ದಾರೆ, ಮತ್ತು ಸುಬ್ರಹ್ಮಣ್ಯ ಕೂಡ ಇದ್ದಾರೆ, ಗಣಪತಿ ಕೂಡ ಇದ್ದಾರೆ, ನೋಡ್ಬೋದು ಗೈಸ್ ನಾವು ಇಲ್ಲಿ. ಮತ್ತು ಶಿವಲಿಂಗ ಕೂಡ ಇಲ್ಲಿ ರಂಗೋಲಿಯಿಂದ ಹಾಕಿದ್ದಾರೆ, ಮತ್ತು ಹೂಗಳಿಂದ ಅಲಂಕಾರ ಮಾಡಿ ಮತ್ತು ದೀಪಗಳನ್ನು ಇಟ್ಟು ಇಲ್ಲಿ ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ. ಗೈಸ್, ನೋಡಿದ್ರಲ್ಲ ಕಾರ್ತಿಕ ಸೋಮವಾರದ ವಿಡಿಯೋನ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. Thank you.
Tacando caralho, tacando caralho, tacando caralho, tacando.